ಬರೀ ಆರೋಪ ಮಾಡೋದಲ್ಲ, ಈ ಆರೋಪಕ್ಕೆ ದಾಖಲೆ ಕೊಡಿ ಅಂತ ಹೇಳಿ ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ. ದಾಖಲೆ ಯಾಕ್ರಿ? SIT ಮಾತ್ ಮಾತಿಗೂ SIT ಅನ್ನ ರಚನೆ ಮಾಡ್ತೀರಲ್ಲ, SITನೇ ರಚನೆ ಮಾಡ್ಬಿಡಿ, ತನಿಖೆ ನಡೆಸ್ಬಿಡಿ. ಅದ್ ಯಾರು ಬಿಜೆಪಿ ಅವರ ಹತ್ರ ಅಷ್ಟೊಂದು ದುಡ್ಡಿದೆ? ಸಿಟಿ ರವಿ ಅವ್ರ ಮಾತು, ಆ ಬ್ರೇಕಿಂಗ್ ಅಪ್ಡೇಟ್ ಅನ್ನ ಗಮನಿಸೋಣ. dk shivakumar ಅವ್ರು ಮಾತನಾಡಿದ್ದಾರೆ, ಸಿಟಿ ರವಿ ಅವ್ರು ಮಾತನಾಡಿದ್ದಾರೆ ಈ ಆಪರೇಷನ್ ಕಮಲದ ಕುರಿತಾಗಿ. ತಾಕತ್ತಿದ್ರೆ SIT ಮಾಡಿ, ಸಿಟಿ ರವಿ ಅವರ ಓಪನ್ ಚಾಲೆಂಜ್. ಮೊದಲು ನೀವು 1000 ಕೋಟಿ ಲೆಕ್ಕ ಕೊಡಿ ಯತ್ನಾಳ್ ಅವರು ಹೇಳಿದ್ದು. dk shivakumar ಅವರ ಕೌಂಟರ್ ರಿಯಾಕ್ಷನ್. ಇನ್ನು ಪ್ರಿಯಾಂಕ್ ಖರ್ಗೆ ಅವರ ಅರ್ಧ ಬೈಟನ್ ಕೇಳಿಸ್ಕೊಂಡ್ವಿ ಆಗ್ಲೇ, ಅದಕ್ಕಿಂತ ಮುಂಚೆ ಮಾತನಾಡ್ತಾರೆ ನೋಡ್ರಿ, ಆಪರೇಷನ್ ಅನ್ನೋ ವಿಚಾರದಲ್ಲಿ ಪಿತಾಮಹರು ಬಿಜೆಪಿ, ನಮ್ಗಂತೂ ಅನುಮಾನನೇ ಇಲ್ಲ, ಮತ್ತೆ ಆಪರೇಷನ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಿಯಾಂಕ್ ಖರ್ಗೆ ಅವರ ಮಾತು. ಅಲ್ಲಿಗೆ ಈ ಕೋಟಿ ಕೋಟಿ ಆಟ ನಡೀತಾ ಇದೆ ಅನ್ನೋ ಆರೋಪ ಏನಿದೆಯಲ್ಲ, ಜನಮತ, ಜನರ ಅಭಿಪ್ರಾಯ, ಜನರು ಆಯ್ಕೆ ಮಾಡಿರುವ ಸರ್ಕಾರ, ಜನರ ಓಟ್, ಇದ್ಯಾವುದಕ್ಕೂ ಕೂಡ ಬೆಲೆನೇ ಇಲ್ವಾ ಅನ್ನೋ ಅನುಮಾನ ಹುಟ್ಕೊಳ್ಳುತ್ತೆ. ಸಿಟಿ ರವಿ ಅವರು ಮಾತನಾಡಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡಿದ್ದಾರೆ, dk shivakumar ಅವರ ರಿಯಾಕ್ಷನ್ ಕೂಡ ಇದೆ. ಮೂವರ ಹೇಳಿಕೆ ಗಮನಿಸಿ ನಂತರದಲ್ಲಿ ಚರ್ಚೆ ಮುಂದುವರಿಸೋಣ.
ಸಣ್ಣ ಸಣ್ಣ ವಿಷಯಕ್ಕೆಲ್ಲ SIT ರಚನೆ ಮಾಡ್ತೀರಿ ನೀವು. SIT ರಚನೆ ಮಾಡೋರು ಈ ವಿಷಯದಲ್ಲಿ ಯಾಕೆ ಮೌನವಾಗಿದ್ದೀರಿ? ಈ ವಿಷಯದಲ್ಲಿ ಬರೀ ಹೇಳಿಕೆ ಮಾತ್ರ ಕೊಟ್ಟು ಯಾಕೆ ಸುಮ್ಮನಿದ್ದೀರಿ? ಅಂದ್ರೆ ನಿಮ್ ಹೇಳಿಕೆಗೆ ಆಧಾರ ಇಲ್ಲ ಅಂತಲೋ, ಅಥವಾ ನೀವು ನಿಮ್ ಬುಡಕ್ಕೆ ಬಂದ್ಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರನೋ? ಮಾನ್ಯ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ನೀವು ಸುಮೋಟೋ ಕೇಸ್ ತಗೊಳ್ಬೇಕು, ತಗೊಂಡು ಇವರೆಲ್ಲರನ್ನೂ ಸುಳ್ಳು ಪತ್ತೆ ಯಂತ್ರದ ತಪಾಸಣೆಗೆ ಒಳಪಡಿಸಬೇಕು, ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಆಗ ಮಾತ್ರ ಸತ್ಯ ಹೊರಗೆ ಬರಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿಜವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳ ಹೇಳಿಕೆಯಲ್ಲಿ ಸತ್ಯ ಇದ್ರೆ ಅವರ
ಇದು ಸುಮ್ನೆ ಗಾಳಿಲಿ ಗುಂಡು ಹೊಡಿತಕ್ಕಂತ ಕೆಲಸ ಆಗ್ಬಾರ್ದು. ದಯಮಾಡಿ ಹಂಗೇನಾದ್ರು ದಾಖಲೆಗಳು ಇದೆ ಅಂತಕ್ಕಂಥದ್ದಾದ್ರೆ ದಾಖಲೆಗಳ ಸಮೇತನೇ ಇವತ್ತು ರಾಜ್ಯದ ಜನತೆ ಮುಂದೆ ಇಡ್ಲಿ. ಸುಮ್ನೆ ಏನೋ ಇದು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಟಾಪಿಕ್ ಹಾಕ್ಬಿಡ್ದಿವಲ್ಲ, ಸುಮ್ನೆ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಇವತ್ತು 136 ಜನ ಶಾಸಕರನ್ನ ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ಸು. ಏನು 113 ಸ್ಥಾನ ನಮಗ್ ಬೇಕಾಗಿದೆ ಸಂಪೂರ್ಣ ಇವತ್ತು ಸರ್ಕಾರವನ್ನ ರಚನೆ ಮಾಡ್ತಕ್ಕಂಥದಕ್ಕೆ. ಅದಕ್ಕೆ ಮೀರಿ ಇವತ್ತು ರಾಜ್ಯದ ಜನತೆ ಅವ್ರಿಗೆ ಶಕ್ತಿ ತುಂಬಿಸಿದ್ದಾರೆ. ಅದಕ್ಕೆ ನಾನಾ ಕಾರಣಗಳಿದೆ, ಅದು ಮತ್ತೆ ನಾನು ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತೇನು ಅವ್ರಿಗೊಂದು ಅವಕಾಶ ಕೊಟ್ಟಿದ್ದಾರೆ ರಾಜ್ಯದ ಜನತೆ. ಕಳೆದ 1.5 ವರ್ಷದಲ್ಲಿ ಅವರ ಭ್ರಷ್ಟಾಚಾರ, ದುರಾಡಳಿತ, ಹಗರಣಗಳು ಇವೆಲ್ಲವನ್ನ ಮುಂದಿಟ್ಕೊಂಡು ನಾವು ಕೂಡ ಜನಗಳಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಪಾದಯಾತ್ರೆಯನ್ನು ಕೂಡ ಮಾಡಿದ್ದೇವೆ.
ರೀ, ಫಸ್ಟು ಬಿಜೆಪಿಯವರು 1000 ಕೋಟಿ ಹೇಳ್ಬೇಕ್ರಿ. ಯತ್ನಾಳ್ ವಿಚಾರ ಎಲ್ಲೆಲ್ಲಿ ಬಂತು, ಯಾರು ಕೊಟ್ಟರು, ಯಾರು ಕಲೆಕ್ಟ್ ಮಾಡಿದ್ರು? ಇನ್ನು ಯತ್ನಾಳ್ ಕೈಲಿ ನೀವು ಸ್ಟೇಟ್ಮೆಂಟೇ ಕೊಟ್ಟಿಲ್ಲಲ್ಲ, ಬರೀ ನಮ್ಮನ್ನೇ ಕೇಳ್ತಾ ಇದೀರಲ್ಲ. ವಿಜಯೇಂದ್ರನ್ ಕೇಳಿಲ್ಲ ನೀವು, ಅಶೋಕ್ ಕೇಳಿಲ್ಲ. ಯಾರು ಯತ್ನಾಳು? ಯಾಕೆ ನೀವು ಅಶೋಕನ್ ಕೇಳಿಲ್ಲ, ವಿಜಯೇಂದ್ರನ್ ಕೇಳಿಲ್ಲ, ಅವರು NDA ಅವ್ರನ್ನ ಯಾಕೆ ಕೇಳಿಲ್ಲ ನೀವು? ನೀವು ಬರೀ ನಮ್ಮನ್ನೇ ಕೇಳ್ತಾ ಇದ್ದೀರಲ್ಲ.
ತನಿಖೆ ಅಲ್ಲ, ತನಿಖೆ ಫಸ್ಟ್ ಅವ್ರ ಪಾರ್ಟಿ ಇಂಟರ್ನಲ್ ತನಿಖೆ ಮಾಡಿ, ಎಲ್ಲಾ ತನಿಖೆ ಮಾಡ್ತಾರಲ್ಲ, ಇಂಟರ್ನಲ್ ತನಿಖೆ ಮಾಡ್ಬೇಕು. ನೀವು ಮೀಡಿಯಾ ಒಂದ್ ಸೈಡ್ ಇದ್ದೀರಲ್ಲ, ನೀವು
ನಾವು ಅವ್ರಿಗೆ ಕೇಳಿದ್ದಕ್ಕೆ ಆಪರೇಷನ್
ಕೇಳಿಲ್ಲ, ನೀವು ಕೇಳಬೇಕು. ನಾವು ತನಿಖೆ ಮಾಡೋದು ಮಾಡೇ ಮಾಡ್ತೀವಿ, ನಾವೇನ್ ಬಿಡುದಿಲ್ಲ, ಅದು ಬೇರೆ ವಿಚಾರ. ಅವ್ರ ಪಾರ್ಟಿಲಿ ಅವರು ಒಂದು ತನಿಖೆ ಮಾಡ್ಕೋಬೇಕಲ್ಲ, ಇಂಟರ್ನಲ್ ಮಾಡಿಸಿ ನೀವು.
ನೋಡಿ, ಮೀಡಿಯಾ ಒಂದ್ ಸೈಡ್ ಇಲ್ಲ. ಯಾಕಂತಂದ್ರೆ ಇವತ್ತು dk shivakumar ಅವರ ಹೇಳಿಕೆಯನ್ನ ನಾವು ಬಿಜೆಪಿ ವಕ್ತಾರರಿಗೆ ಪ್ರಶ್ನೆ ಮಾಡ್ತಿದ್ದೀವಿ. ಬಿಜೆಪಿ ವಕ್ತಾರರು ಅವ್ರ ಪಾರ್ಟಿ ಆಫೀಸಲ್ಲಿ ಹೋಗಿ ಕೇಳಿ, ಯತ್ನಾಳ್ ಅವ್ರು ಹೇಳ್ತಾರೆ ನಮ್ಮಲ್ಲೊಬ್ಬ ಮಹಾನಾಯಕ 1000 ಕೋಟಿ ಕೈಯಲ್ಲಿ ಇಟ್ಕೊಂಡು ಸಿಎಂ ಆಗ್ಬೇಕು ಅಂತ ಕಾಯ್ತಿದ್ದಾರೆ, ಆಪರೇಷನ್ ಕಮಲ ಮಾಡಿ ಸರ್ಕಾರ ರಚನೆ ಮಾಡ್ಬೇಕು ಅಂತಿದ್ದಾರೆ. ನೀವ್ ಯಾಕೆ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಕೇವಲ ಮುಖ್ಯಮಂತ್ರಿಗಳು ಅಥವಾ ಕಾಂಗ್ರೆಸ್ ಶಾಸಕರು ಮಾಡಿದ ಆಪರೇಷನ್ ಕಮಲದ ಹೇಳಿಕೆ ಬಗ್ಗೆ ಮಂಪುರು ಪರೀಕ್ಷೆ ಏನ್ ಬಿಟ್ರು ರಾಜುಗೌಡ್ರು?
ಯಾರು ನೋಡಿ, ಯತ್ನಾಳ್ ಅವರ ಹೇಳಿಕೆ ಅದು ಅವರ ವೈಯಕ್ತಿಕ ಹೇಳಿಕೆ. ಸುಮಾರಷ್ಟು ಆ ರೀತಿ ಹೇಳಿಕೆಗಳು ಮುಂಚೆನೂ ಕೊಟ್ಟು, ಅಲ್ಲ ಮುಂಚೆನೂ ಒಂದೇ ಮುಗಿಸ್ತೀನಿ, ನಾನು ಉತ್ತರ ಕೊಡ್ತೀನಿ.
ಈ ganiga ravi ಅವ್ರದ್ದು ಏನ್ ಹಂಗಾದ್ರೆ? ganiga ravi ಅವ್ರ ಹೇಳಿಕೆ ಏನ್ ಹಂಗಾದ್ರೆ?
ಮುಂಚೆನೂ ಸುಮಾರಷ್ಟು ಬಾರಿ ಆ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಕ್ಷಮೆಯಾಚನೆಯನ್ನು ಮಾಡಿದ್ದಾರೆ, ಸ್ಪಷ್ಟನೆಗಳನ್ನು ಯತ್ನಾಳ್ ಅವರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರ ಹೇಳಿಕೆಯನ್ನ ಅವರು ಯಾವ ರೀತಿ ಹೇಳಿದ್ದಾರೆ ಅಂತ ಅದಕ್ಕೆ ಕ್ಷಮೆಯಾಚನೆ ಕೂಡ ಮಾಡಿದ್ದಾರೆ. ಎರಡನೇ
ಅಲ್ಲ, ಇವಾಗ ರಾಜುಗೌಡ್ರು ಹೇಳ್ದಂಗೆ ganiga ravi ಅವರಿಗೆ ಮಂಪುರ ಪರೀಕ್ಷೆ ಅಂದ್ರೆ ಯತ್ನಾಳ್ ಅವ್ರಿಗೂ ಒಂದ್ ಮಾಡಿಸ್ಬಿಡೋಣಪ್ಪ, ಅವಕಾಶ ಇದ್ರೆ. ನಾನು ಹೇಳ್ತಿರೋದು 1000 ಕೋಟಿ ನಿಜವಾಗ್ಲೂ ಯಾರು ಮಹಾನಾಯಕನ ಹತ್ರ ಇದೆಯಲ್ಲ ಗೊತ್ತಾಗ್ಲಿ ಜನಕ್ಕೆ.
ನಾನು ಹೇಳ್ತೀನಿ, ಈಗ ಅದಕ್ಕಿಂತ ಮುಂಚೆ ನಾನು ಹೇಳ್ತಿರೋಂಥದ್ದು, ಸರ್ಕಾರ ಯಾರ್ದಿದೆ? ಕಾಂಗ್ರೆಸ್ ಪಕ್ಷದವ್ರದ್ದಿದೆ. ಕಾಂಗ್ರೆಸ್ ಪಕ್ಷದವ್ರದ್ದು ಯತ್ನಾಳ್ ಹೇಳಿಕೆ ಸೇರಿ ಎಲ್ಲವನ್ನು ತನಿಖೆ ಮಾಡಲಿ.
ಹ್ಮ್
ನಾವೇನು ಅದಕ್ಕೆ ಯಾವುದಕ್ಕೂ ವಿರೋಧ ಮಾಡ್ತಿಲ್ಲ, ಅವ್ರು ಎಲ್ಲವನ್ನು ತನಿಖೆ.
ಅಲ್ಲ, ಅವರೇ ತನಿಖೆ ಮಾಡಿ ಯತ್ನಾಳ್ ಹತ್ರ ಕೊಡಿ ನೀವು ಡಾಕ್ಯುಮೆಂಟ್ಸ್ ಅಂತ ಕೇಳ್ಬೋದು.
ಈಗ ಇದನ್ನ ನಾನು ಹೇಳ್ತಿರೋಂಥ ಸರ್ಕಾರ ಇವಾಗ
ಯಾಕೆ ಮಾಡಕ್ ಸಾಧ್ಯ ಇಲ್ಲ?
Why not?
dk shivakumar
ಯಾಕೆ ಆಗ್ಬಾರ್ದು?
ಸರ್ಕಾರ ಯಾವುದೇ ರೀತಿ ಕೇಸನ್ನು ಮಾಡಿಸ್ಬೋದು.
ಉಪಮುಖ್ಯಮಂತ್ರಿ, powerful equivalent to chief minister ಅಲ್ವಾ?
ಖಂಡಿತವಾಗ್ಲು.
ಹ್ಮ್
ಅವ್ರು ಯಾಕೆ ಒಂದು ಪ್ರಕರಣ ದಾಖಲು ಮಾಡಿ ಅಂತ ಹೇಳ್ಬಾರ್ದು?
ಯತ್ನಾಳ್ ಮೇಲೆ ಕೇಸ್ ಹಾಕಿ
ಒಂದು ಸುಮೋಟಕ್ಕೆ ಸರ್ಕಾರ ದಾಖಲು
ಹ್ಮ್
ತಗೊಳ್ಳಿ.
ಅಲ್ಲ ರೀ,
ಮಾಡ್ಕೋಬೋದಲ್ಲ, ಏನು ಮಾಡೋದಕ್ಕೆ ಇದಕ್ಕೆಲ್ಲ ಕಾನೂನಲ್ಲಿ ಅವಕಾಶ ಇದೆ ಅಲ್ವಾ?
ಯತ್ನಾಳ್
ಅಲ್ಲ ಪಾಪ ಸಾಯಿ ಕೃಷ್ಣನ್ ಮೇಲೆ ಒಂದ್ ಕಂಪ್ಲೇಂಟ್ ಕೊಡ್ಸಿ, ಅವ್ರ
ಇದನ್ನೆಲ್ಲ ಮಾಡ್ಲಿ. ಸ್ನೇಹಮಯಿ ಕೃಷ್ಣ
ಸ್ನೇಹಮಯಿ ಕೃಷ್ಣ.
ಶಿಷ್ಯನ್ ಬಿಟ್ಟು ಸ್ನೇಹಮಯಿ
ಹಾ
ಈಗ ನಾನು ಹೇಳ್ತಾ ಇದ್ದೆ.
ಕೃಷ್ಣನ್ ಮೇಲೆ ಒಂದ್ ಕಂಪ್ಲೇಂಟ್ ಕೊಡ್ಸಿ FIR ಮಾಡ್ತೀರಿ, ಯಾಕೆ ಮಾಡಬಾರ್ದು?
ಸ್ಮಿತಾ, ಈಗ ಇವರು ಡೆಪ್ಯೂಟಿ CM ಸರ್ಕಾರದಲ್ಲಿದ್ದಾರೆ, ಯಾವುದೇ ರೀತಿಯ ಕೇಸ್ ಹಾಕ್ಸ್ಬೋದು, ಯಾರ ಹತ್ರ ಬೇಕಾದ್ರೆ ಯಾವ ಡಾಕ್ಯುಮೆಂಟ್ ತೆಗೆಸ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಯತ್ನಾಳ್ ಆ ಥರ ಹೇಳಿದಾರ? ಯತ್ನಾಳ್ ಮೇಲೆ ಒಂದು ಕೇಸ್ ಹಾಕ್ಸಿ ಅವ್ರ ಹತ್ರ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಹೇಳಿ, ಯಾಕೆ ಮಾಡೋಕ್ಕಾಗ್ತಾ ಇಲ್ಲ?
ಹ್ಮ್ ಹ್ಮ್ ಹ್ಮ್
ದಾಖಲೆ ಬಗ್ಗೆ ಇಷ್ಟೊಂದೆಲ್ಲ ಮಾತಾಡೋವಂಥವ್ರು ಇವರು. ಇವತ್ತು ಬಂದಿದೆ ಲೋಕಾಯುಕ್ತ, ದಾಖಲೆಗಳೇ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಇವರು ರಿಜೆಕ್ಟ್ ಮಾಡಿದೆ ಲೋಕಾಯುಕ್ತ. 40% ಸರ್ಕಾರ ಅಂತ ಹೇಳಿ ಅಧಿಕಾರಕ್ಕೆ ಬಂದಂಥ ಈ ಸರ್ಕಾರ ಒಂದು ಡಾಕ್ಯುಮೆಂಟ್ ಕೊಡ್ಲಿಕ್ಕಾಗಿಲ್ವಾ ಲೋಕಾಯುಕ್ತಗೆ? ಅಟ್ಲೀಸ್ಟು ಒಂದು ಏನೋ ಒಂದಷ್ಟು ಏನು ಕೊಡೋಕ್ಕಾಗಿಲ್ವಾ? So Lokayukta said there is nothing on record to say this.
hmm Hmm
So ಒಂದು ಮುಖಭಂಗ ಆಗಿದೆ ಈ ಸರ್ಕಾರಕ್ಕೆ. ಸೊ ಆ ದೃಷ್ಟಿಯಿಂದ ಇವ್ರು ಸರ್ಕಾರದಲ್ಲಿರುವಾಗ ಇವ್ರು ಬೇರೆ ಬೇರೆಯವರು ಏನೇನು ಅಲಿಗೇಷನ್ ಮಾಡ್ತಾರೆ ಅದನ್ನೆಲ್ಲ ಕೋರ್ಟ್ಗೆ ತೊಗೊಂಡೋಗ್ಲಿ, ಕೇಳಿ ಡಾಕ್ಯುಮೆಂಟ್ಸ್.
ಸರಿ. ಹ್ಮ್ ಹ್ಮ್ ಒಟ್ನಲ್ಲಿ ಯಾರ್ ಸತ್ಯನೋ ಯಾರ್ ಸುಳ್ಳೋ ಈ ಕೋಟಿಗಳ ನಂಬರ್ಸ್ ನೋಡ್ಬಿಟ್ರೇನೆ ಭಯ ಆಗತ್ತಪ್ಪ. 50 ಕೋಟಿ, 100 ಕೋಟಿ, ಒಬ್ಬ ಬಡ ರೈತ ಬಿಡ್ರಿ, ನಮ್ಮಂತ ಮಾಧ್ಯಮ ಪ್ರತಿನಿಧಿಗಳು ಕೂಡ 1 ಕೋಟಿ ನೋಡೋಕೆ ಜೀವಮಾನದಲ್ಲಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನಿಜವಾಗ್ಲೂ ಇಂಥ ಪ್ರಯತ್ನ ಏನಾದ್ರೂ ಆಗ್ತಿದ್ರೆ ದಯಮಾಡಿ ನಿಲ್ಸ್ರಪ್ಪ.
ಜನರು ವೋಟ್ ಹಾಕಿ ನಿಮ್ಮನ್ನು ಗೆಲ್ಸಿರೋದು, ಆ ಗೆಲುವಿಗಾದ್ರೂ ಆ ಗೆಲುವಿನ ಅರ್ಥಕ್ಕಾದ್ರೂ ಒಂದು ಮರ್ಯಾದೆ ಇರ್ಲಿ ಅಂತ ಹೇಳಿ. ಎನಿವೆ, ನಾವಿವತ್ತು Mahabharata ಪ್ರಶ್ನೆಯ ಕೇಳಲಾಗಿತ್ತು. ಬಿಜೆಪಿಯಿಂದ ಆಪರೇಷನ್ ಕಮಲದ ಆರೋಪ ಏನ್ ನಡೀತಾ ಇದೆ ಈಗ ಸದ್ಯಕ್ಕೆ ರಾಜಕೀಯ ವಲಯದಲ್ಲಿ, ಸುಳ್ಳೋ ಸತ್ಯಾನೋ ಇದು, ಆಪರೇಷನ್ ಮಾಡೋ ಪ್ರಯತ್ನ ಆಗ್ತಿದ್ಯಾ ಅಂತ ಹೇಳಿ, ಇಲ್ಲ ಅಂಥದ್ದೊಂದು ಪ್ರಯತ್ನ ಆಗ್ತಿಲ್ಲ, ಇದೆಲ್ಲ ಆರೋಪ ಸುಳ್ಳು ಅಂತ ಹೇಳಿ 61% ಜನ, 20,000 ಓಟ್ಗಳು ಬಂದಿದೆ, ಅದರಲ್ಲಿ 61% ಜನ ಈ ಆರೋಪ ಸುಳ್ಳು ಅಂತ ಹೇಳಿ ಓಟ್ ಹಾಕಿದ್ದಾರೆ. ಇಲ್ಲ ಬಿಜೆಪಿ ಹಿಂಗ್ ಮಾಡೋ ಪಾಸಿಬಿಲಿಟೀಸ್ ಇದೆ ಅಂದವರು 35% ಜನ, ಹಾಗೆ 4% ಜನ ನಮಗ್ ಗೊತ್ತಿಲ್ಲ ಅನ್ನೋ ಉತ್ತರವನ್ನ ಕೊಟ್ಟಿದ್ದಾರೆ. ಎನಿವೆ, ಈ ಮಾತು ಕೇವಲ ರಾಜಕೀಯ ಉದ್ದೇಶಕ್ಕೆ ಬಂದ ಆರೋಪ ಆಗಿದ್ರೆ ಮತದಾರರು ಅತ್ಯಂತ ಸೂಕ್ಷ್ಮ ಮತೀಯರು, ಎಲ್ಲವನ್ನ ಕೂಡ ಗಮನಿಸ್ತಿರ್ತಾರೆ. ಚರ್ಚೆಗೆ ಸಮಯ ಇದ್ದಷ್ಟೇ. ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಮತ್ತೆ ಮತ್ತೆ republic kannada ಕಳಕಳಿಯಿಂದ ಕೇಳ್ಕೊಳ್ಳೋದಿಷ್ಟೇ, ಸುಭದ್ರವಾದ ಸರ್ಕಾರವನ್ನ ಜನರು ಆಯ್ಕೆ ಮಾಡಿ ಕಳಿಸಿದ್ದಾರೆ, ಅದನ್ನ ಭದ್ರವಾಗಿ ಇಳಿಸ್ಕೊಳ್ಳೋಕೆ ಹಾಗೆ ಜನರ ಪರವಾಗಿ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡೋದ್ರ ಕಡೆ ಫೋಕಸ್ ಇರ್ಲಿ, ವಿರೋಧ ಪಕ್ಷಗಳ ಗಮನ ಕೂಡ ಈ ವಿಚಾರದಲ್ಲಿ ಚಾಟಿ ಬೀಸೋ ಕಡೆಗಿರ್ಲಿ ಅಂತ ಬಯಸ್ತಾ ಚರ್ಚೆಯನ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.
150 ಸುದ್ದಿ, 120 ಇಂಪ್ಯಾಕ್ಟ್.
ಸೂಪರ್ 3 ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ನೋಡ್ದ.
ಗೃಹಲಕ್ಷ್ಮಿನೂ ಇಲ್ಲ, ಪಿಂಚಣಿನೂ ಇಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನು ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ನಮ್ಮ ಪುಣ್ಯ ಜನ ನಾನೇ ಚೌಟ ಮಾಡ್ತೇವೆ.
ಒಬ್ಬ ಅಜ್ಜಿ, ಅವರು ವಿಕಲಚೇತನರು, ಯಾರ ಹತ್ರ ಹೇಳೋದು? ನಿಮ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ, ಅವರು ಇರುವವರೆಗೆ 1000 ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು 3 ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
24 ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.